ಹೌದು, ಮಾನವ ಕಾಡು ನಾಶ ಮಾಡಿ ನಾಡು ಬೆಳೆಸುವ ಪ್ರಯತ್ನ ಆರಂಭಿಸಿದಾಗಲಿಂದಲೂ ಮಾನವ ಮತ್ತು ವನ್ಯಜೀವಿಗಳ ನಡುವೆ ಸಂಘರ್ಷ ಆರಂಭವಾಗಿದೆ. ಮಾನವನ ಆಸೆ ಮಿತಿ ಮೀರಿದಂತೆಲ್ಲ ಈ ಸಂಘರ್ಷ ಉಲ್ಬಣಗೊಂಡು ಹೆಚ್ಚಾಗುತ್ತಲೇ ಇದ್ದು, ಇತ್ತೀಚಿನ ದಿನಗಳಲ್ಲಿ ಗಣಿಗಾರಿಕೆ ಸೇರಿದಂತೆ ಅರಣ್ಯ ನಾಶ ಹೆಚ್ಚಾದ ಪರಿಣಾಮ ಮಾನವ ವನ್ಯಜೀವಿಗಳ ನಡುವಿನ ಸಂಘರ್ಷ ತಾರಕಕ್ಕೇರುತ್ತಿದೆ. ಇದಕ್ಕೆ ಉದಾಹರಣೆಯೇ ಇಂದು ನಡೆದಿರುವ ಕರಡಿ ದಾಳಿಯಾಗಿದೆ. ಇತ್ತೀಚೆಗೆ ಚಿಕ್ಕಬಳ್ಳಾಪುರ ತಾಲೂಕಿನ ವರಲಕೊಂಡ ಬೆಟ್ಟದಲ್ಲಿ ಚಿರತೆಯೊಂದು ಕಾಣಿಸಿಕೊಂಡಿತ್ತು. ಸ್ಥಳೀಯರು ಬಳಸಿದ ಡ್ರೋನ್ ಕ್ಯಾಮೆರಾದಲ್ಲಿ ಚಿರತೆ ಚಲನವಲನಗಳು ದಾಖಲಾಗಿದ್ದು, ಈ ಭಾಗದ ಜನರಲ್ಲಿ ತೀವ್ರ ಆತಂಕಕ್ಕೆ ಕಾರಣವಾಗಿತ್ತು. ಚಿರತೆ ಕಾಣಿಸಿಕೊಂಡ 3 ದಿನಗಳ ನಂತರ ವರಲಕೊಂಡ ಸಮೀಪದ ಗ್ರಾಮವೊಂದರ ರೈತ ದನ ಮೇಯಿಸಲು ಹೋಗುತ್ತಿದ್ದ ವೇಳೆ ಚಿರತೆ ದಾಳಿ ಮಾಡಿ ರೈತನನ್ನು ಗಾಯಗೊಳಿಸಿತ್ತು. ಇದರಿಂದ ರೊಚ್ಚಿಗೆದ್ದ ಸುತ್ತಮುತ್ತಲ ಗ್ರಾಮಸ್ಥರು ದೊಣ್ಣೆಗಳಿಂದ ನುಗ್ಗಿ ಪೊದೆಗಳಲ್ಲಿ ಅಡಗಿದ್ದ ಚಿರತೆಯನ್ನು ಸೆರೆ ಹಿಡಿಯುವಲ್ಲಿ ಘಟನೆ ಮಾಸುವ ಮುನ್ನವೇ ಇದೀಗ ಕರಡಿಯೊಂದು ರೈತನ ಮೇಲೆ ದಾಳಿ ಮಾಡಿದೆ. ಕರಡಿ ದಾಳಿಯಿಂದಾಗಿ ರೈತನಿಗೆ ಗಂಭೀರ ಗಾಯಗಳಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಾರೆ. ಚಿಕ್ಕಬಳ್ಳಾಪುರ ತಾಲೂಕಿನ ಗುರುಕುಲ ನಾಗೇನಹಳ್ಳಿ ಸಮೀಪ ಘಟನೆ ನಡೆದಿದ್ದು, ನರಸಿಂಹಯ್ಯ ಮತ್ತು ಕೃಷ್ಣಪ್ಪ ಎಂಬುವವರ ಮೇಲೆ ಕರಡಿ ದಾಳಿ ಮಾಡಿದೆ. ನರಸಿಂಹಯ್ಯ ಎಂಬುವವರಿಗೆ ಗಂಭೀರ ಗಾಯಗಳಾಗಿದ್ದು, ಕಣ್ಣು, ಕಿವಿ, ತಲೆಗೆ ತನ್ನ ಚೂಪಾದ ಉಗುರುಗಳಿಂದ ಕರಡಿ ಗಾಯ ಮಾಡಿದೆ.
ಏನು ಕರಡಿ ನಮ್ಮ ತೋಟದ ಹತ್ರ ಇದೆ. ಕರಡಿ ಅವರು ಈ ಊರು ಗುರ್ಕನಾಗೇನು ಎಳಿತಾವೋ ಅಲ್ಲೆಲ್ಲೋ ಅವ್ರನ್ನ ಕಡ್ದು ನಮ್ಮ ತೋಟದ ಕಡೆ ಬಂದ್ಬಿಟ್ಟದೆ. ಎಲ್ಲ ಗಲಾಟೆ ಮಾಡವ್ರೆ. ಅದು ಬಂದ್ಬಿಟ್ಟು ನಾನು ತೋಟದ ಹತ್ರ ಇದ್ದರೆ ಬಾಳೆ ತೋಟದಾಗ ಬಂದದೆ. ಬಾಳೆ ತೋಟದ ಮಗ್ಲಾಗೆ ಇದ್ದೆ ನಾನು. ಬಾಳೆ ತೋಟದ ಮಗ್ಲಾಗೆ ಬಂದಿದ್ದೆ, ಹಿಡ್ಕೊಂಡು ಬಂದು ಕೆಳಕ್ಕೆ ಬೀಳಿಸ್ಕೊಂಡು ಇದು ಈ ಕೈ ಬಾಯಾಗ ಕಿತ್ಬಿಡ್ತು, ಈ ಕೈ ಉಗುರಾಗ ಪರ್ಚ್ಬಿಡ್ತು. ಕಿರ್ಚ್ಕೊಂಡೆ ಬಿಟ್ಟು ಓಡೋಯ್ತು. ಕಿರ್ಚ್ಕೊಂಡಿದ್ದು ನೋಡಿ ನಮ್ಮ ತೋಟದ ಮಗ್ಲಾಗಿರೋರು ಅವ್ರು ಓಡಿ ಬಂದರು. ಅವ್ರು ಓಡಿ ಬಂದ ಹೊತ್ತಿಗೆ ಅವರು ನೋಡಿದ್ರು ಅದನ್ನು. ನಮ್ಮ ತೋಟದ ಮಗ್ಲಾಗ ಅದು ಮ್ಯಾಲಕ್ಕೆ ಹೋಯ್ತು.
ನಿಮ್ಗೆ ಗೊತ್ತಾಗ್ಲಿಲ್ಲ ಬಂದಿದ್ದದು? ಕರಡಿ ಬಂದಿದ್ದು
ಇಲ್ಲ, ತೋಟದಲ್ಲಿ ಹಸಿ ಬಾಳೆ ತೋಟ ಬೆಳೆದಿರೋ ತೋಟದಲ್ಲಿ ಹಸಿ ಬಂದಿರೋದು. ನಾನು ನೋಡಿದರೆ ನಾನು ಸಿಕ್ತಿದ್ನ ಓಡೋತಿದ್ದೆ ಆತ.
ಏಕಾಏಕಿ ಏನು ಮಾಡ್ತು?
ಆ ಹ್ಞೂ,
ಏಕಾಕಿ ನಿಮ್ಮ ಮೇಲೆ ದಾಳಿ ಮಾಡ್ತಾ? ಯಾವ ಥರ ಮಾಡ್ತು?
ಬಂದಿದ್ದೆ ಹಿಂಗೆ ಕೈ ಹಾಕ್ಬಿಡ್ತಪ್ಪ, ಹಿಂಗೆ ಕೈ ಹಾಕಿ ಬೀಳ್ಸ್ಕೊಂಬಿಡ್ತು ಕೆಳಕ್ಕೆ.
ಹಾಂ, ಡೈರೆಕ್ಟ್ ಏನು ಮಾಡ್ತು ನಿಮಗೆ?
ಹಾಂ, ಆ ನೋಡು, ತೋಟದಾಗ ಹಸಿ ಬಂದಿದ್ದ ತಕ್ಷಣನೇ ಕೈ ಹಾಕ್ಬಿಟ್ಟು ಎರಡು ಕೈನೂ ಬೀಳ್ಸ್ಕೊಂಬಿಡ್ತಪ್ಪ, ಬೀಳ್ಸ್ಕೊಂಬಿಡ್ತು.
ಅದೆಲ್ಲ ಆಗಿದೆ. ಹಾಂ ಹಾಂ
ಬಂದು ಕೆಳಕ್ಕೆ ಬೀಳ್ಸ್ಕೊಂಬಿಡ್ತು. ಒಂದು ಮೊಣ್ಕಾಲುದ್ದ ಬದ, ಆ ಬಂದ ಕೆಳಗೆ ಬೀಳ್ಸ್ಕೊಂಡು ಬಾಯ್ ಇದು ಕೈ, ಈ ಕೈಗೆ ಬಾಯಿ ಹಾಕ್ತು, ಈ ಕೈಗೆ ಉಗುರಾಕ್ತು.
ಹಾಂ ಹಾಂ ಹಾಂ
ಕಿರ್ಚ್ಕೊಂಡಿದ್ದಕ್ಕೆ ಬಿಟ್ಟು ಓಡೋಯ್ತು.
ಹಾಂ
ಆ ಕಿರ್ಚ್ಕೊಂಡಿದ್ದು ನೋಡಿ ಅವ್ರು ನಮ್ಮ ತೋಟದ ಮಗ್ಲಾಗಿರೋರು ಅವ್ರು ಓಡಿ ಬಂದರು.
ಹಾಂ ಹಾಂ
ಅವ್ರು ಓಡಿ ಬಂದು ಇದು ಟವಲ್, ನಂದೇ ಟವಲ್ ಎಲ್ಲ ಸುತ್ತಿದ್ರು.
ಹಾಂ
ನಮ್ಮ ತೋಟ ಮಗ್ಲಾಗೆ ಒಂದು ಹಳ್ಳ ಐತೆ, ಆ ಹಳ್ಳದಾಗ ಹಸಿ ಓಡೋಯ್ತು.
ಹಾಂ.
ಆ್ಯಕ್ಚುಲಿ ಅದು ನರಸಿಂಹರೆಡ್ಡಿ ಅಂತೇಳಿ ಅವರು ಗುರ್ಕಲಾಯನಹಳ್ಳಿ ಅವರು. ಸೊ ಅವ್ರಿಗೇನು ಫಸ್ಟ್ ಏನಾಗಿದೆ, ಅವ್ರದ್ದು ತೋಟ ಅಂದರೆ ಈ ಸ್ವಲ್ಪ ರೆವಿನ್ಯೂ ಲ್ಯಾಂಡಲ್ಲಿ ಅವ್ರ ತೋಟದಲ್ಲಿ ಟೊಮೊಟೊ ಬೆಳೆಯಲ್ಲಿ ಏನೋ ಮಾಡ್ತಿದ್ದಾರೆ. ಸೊ ಅಲ್ಲಿಂದ ಒಂದು 4 ಮರಿನೂ ಇತ್ತಂತೆ. ನಮ್ಮ ಹುಡುಗ ಇನ್ನೊಬ್ರಿಗೆ ಫೋನ್ ಮಾಡಿ ಎಲ್ಲ ವಿಚಾರಿಸ್ಕೊಳ್ಳೋ ಅಷ್ಟೊತ್ತಿಗೆ ಹೇಳಿದ್ರು. ಬಟ್ ಒಂದು ಕರಡಿ ಮಾತ್ರ ಬಂದಿದೆ, ಬಂದು ಅವ್ರನ್ನ ಅಟ್ಯಾಕ್ ಮಾಡಿದೆ. ಅವರೇನೋ ಇದು ಕೆಮಿಕಲನ್ನು ಮಿಕ್ಸ್ ಮಾಡ್ಕೋತಿದಾರಂತೆ, ಸ್ಪ್ರೇ ಮಾಡಬೇಕು ಅಂತೇಳಿ ಫಸ್ಟ್ ಅವ್ರನ್ನ ಅಟ್ಯಾಕ್ ಮಾಡಿದೆ.
ಏಕಾಕಿ ಏಕಾಕಿ ಅಟ್ಯಾಕ್ ಮಾಡಿದೆ.
ಹಾಂ, ಡೈರೆಕ್ಟಾಗಿ ಅಟ್ಯಾಕ್ ಆಗಿರೋದು. ಡೈರೆಕ್ಟಾಗಿ ಅದು ಏನಕ್ಕೆ ಅಟ್ಯಾಕ್ ಆಯಿತು, ಏನಕ್ಕೆ ಮಾಡಿದ್ರು ಅಂತ ಗೊತ್ತಿಲ್ಲ, ಬಟ್ ಅಟ್ಯಾಕ್ ಮಾಡಿದೆ. ಅಟ್ಯಾಕ್ ಮಾಡಿದ ತಕ್ಷಣ ಅವ್ರನ್ನ ಆ ಥರ ಮಾಡಿದೆ. ಸೊ ಅಲ್ಲಿಂದ ಇವರು ಕೂತ್ಕೊಂಡಿದ ತಕ್ಷಣ ಎಲ್ಲ ಬಂದು ಅಟ್ಟಿದ್ದಾರೆ. ಅಲ್ಲಿಂದ ಮತ್ತೆ ರೋಡ್ ಕ್ರಾಸ್ ಮಾಡ್ಕೊಂಬಂದು ನಮ್ಮ ತೋಟಕ್ಕೆ ಬಂದಿದೆ. ನಮ್ಮ ತೋಟಕ್ಕೆ ಬಂದು ನಮ್ಮ ಚಿಕ್ಕಪ್ಪ ಏನೋ ಅಲ್ಲಿ ಕಾಂಗ್ರೆಸ್ ಗಿಡ ಕೀಳ್ತಾ ಇದ್ರಂತೆ ತೋಟದಲ್ಲಿ. ಕೀಳ್ತಾ ಇರಬೇಕಾದ್ರೆ ಬಂದು ಅಟ್ಯಾಕ್ ಮಾಡಿದೆ. ಇವರು ಅಲ್ಲೇ ಗುರುಕುಲಾಯನಹಳ್ಳಿ ಡೌನಲ್ಲಿ ಅಪ್ಪಲ್ಲಿ ಒಂದು ತೋಟದಲ್ಲಿ ಮಾಡ್ತಾ ಇರೋದು.
ಯಾವ ಹತ್ರ?
ಅವ್ರು ಕೂತ್ಕೊಂಡು ಅವರು ಎಲ್ಲ ಅಟ್ಯಾಕ್ ಮಾಡಿದ್ ಅಂದರೆ ಓಡ್ಸೋಕೆ ಅಷ್ಟೊತ್ತಿಗೆ ಕೆಳಗಡೆ ಬಂದಿದೆ. ರೋಡ್ ಕ್ರಾಸ್ ಮಾಡ್ಕೊಂಡು ಕೆಳಗಡೆ ಬರೋ ಅಷ್ಟೊತ್ತಿಗೆ ಬಾಳೆ ಗಿಡದಲ್ಲ ಬಂದು ನಮ್ಮ ಚಿಕ್ಕಪ್ಪನ ಅಟ್ಯಾಕ್ ಮಾಡಿದೆ.
ಎಷ್ಟು ಕರಡಿಗಳು ಬಂದವು?
ಅದು ಒಂದೇ ಇವ್ರು ಕಾಣಿಸಿರೋದು, ಬಟ್ 4 ಮರಿನೂ ಇದೆ ಅಂತೇಳಿ ಇದು ನೋಡಿರೋರು ಹೇಳ್ತಿದ್ದಾರೆ. ಅವರು ನೋಡಿದ್ದಾರೆ, ಅವ್ರು ಕೂತ್ಕೊಂಡಿದ್ದಾರೆ ಅಲ್ಗೂ. ಅದು ಓಡ ಬಂದಿದೆ, ಆ ಮರಿಗಳು ಸಿಕ್ಕಿಲ್ಲ. ಆ ಒಂದು ಫ್ರಸ್ಟ್ರೇಷನಿಂದ ಏನೋ ಗೊತ್ತಿಲ್ಲ, ಆ ಥರ ಮಾಡಿದೆ.
ಈಗ ಯಾರ್ಯಾರ ಮೇಲೆ ಯಾವ ಥರ ಅಟ್ಯಾಕ್ ಮಾಡಿದೆ?
ಅವ್ರ ಮೇಲೆ ಎಲ್ಲ ಪರಿಚಿದೆ.
ಏನು ಹೆಸರು
ನರಸಿಂಹರೆಡ್ಡಿ ಅಂತೇಳಿ, ಮತ್ತು ಇನ್ನೊಬ್ರು ಕೃಷ್ಣಪ್ಪ ಅಂತೇಳಿ. ಅವ್ರ ಮೇಲೆ ಅಂದರೆ ಅವ್ರಿಗೆ ಅಟ್ಯಾಕ್ ಆಗಿದೆ. ಅಟ್ಯಾಕ್ ಆಗಿದ ತಕ್ಷಣ ಕೈಗೆ ಹಾಕಿದೆ, ಒಂದು 20 ಸ್ಟಿಚಸ್ ಬಿದ್ದಿದೆ. ಎರಡು ಕೈಗೂ ಪರಿಚಿದೆ, ಒಂದು ಕೈಗೆ ಬಾಯಿ ಹಾಕಿದೆ, ಇನ್ನೊಂದು ಕೈಗೆ ಪರಿಚಿದೆ.
ಅವ್ರಿಗೆ?
ಅವ್ರಿಗೆ ಫುಲ್ ಕಣ್ಣೆಲ್ಲ ಕಿತ್ಕೊಂಬರೋ ಥರ, ಅಂದರೆ ಸ್ವಲ್ಪ ಏನಾಗಿಲ್ಲ, ಕಣ್ಣೆಲ್ಲ ಏನಾಗಿಲ್ಲ, ಬಟ್ ಫ್ರ್ಯಾಕ್ಚರ್ ಆಗಿದೆ, ಸ್ವಲ್ಪ ಏನೋ ಆಗಿದೆ, ಇಂಜುರಿ ಆಗಿದೆ. ಬಟ್ ಇವಾಗ ಆಗಲ್ಲ ಇಲ್ಲಿ ಟ್ರೀಟ್ಮೆಂಟ್ ಅಂತೇಳಿ ವಿಕ್ಟೋರಿಯಾಗೆ ಸಜೆಸ್ಟ್ ಮಾಡಿದ್ದಾರೆ ಡಾಕ್ಟ್ರು. ಸೊ ಈಗ ಅವರು ವಿಕ್ಟೋರಿಯಾಗೆ ಕಳಿಸ್ಕೊಡ್ಬೇಕು. ಫಾರೆಸ್ಟ್ ಆಫೀಸರ್ಗೆ ನಾನೇ ಫೋನ್ ಮಾಡಿದೆ. ಫೋನ್ ಮಾಡಿದ ತಕ್ಷಣ ಒಂದು 10 ನಿಮಿಷದಲ್ಲೇ ಇಲ್ಲಿಗೆ ಬಂದರು. ಬಂದೆಲ್ಲ ಇದು ನೋಡಿಸಿ ಪಾಪ ಅವ್ರಿಗೆಲ್ಲ ಏನೇನು ಡೈರೆಕ್ಷನ್ಸ್ ಬೇಕೋ ಎಲ್ಲ ಕಂಪ್ಲೀಟ್ಲಿ ಹೇಳಿದ್ದಾರೆ. ಆ್ಯಂಡ್ ಅವ್ರ ಸಜೆಷನು ಕೂಡ ಕೊಟ್ಟಿದ್ದಾರೆ. ಫಾರೆಸ್ಟ್ ಕಡೆಯಿಂದ ಅವ್ರು ಕಳಿಸ್ತಾನೆ ಇದ್ದಾರೆ ಒಬ್ರನ್ನ.
ಅವರ ಎಂಪ್ಲಾಯೀಸ್ನ ಒಬ್ಬರನ್ನ ಕಳಿಸಿ.
ಇಂದು ಮುಂಜಾನೆ ಟೊಮ್ಯಾಟೊ ತೋಟಕ್ಕೆ ಔಷಧಿ ಸಿಂಪಡಿಸಲು ರೈತ ತೋಟಕ್ಕೆ ಹೋದ ವೇಳೆ ಪೊದೆಗಳಲ್ಲಿ ಅಡಗಿದ್ದ ಕರಡಿ ರೈತನ ಮೇಲೆ ಏಕಾಏಕಿ ದಾಳಿ ಮಾಡಿದೆ. ಗಾಯಾಳು ರೈತ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದು, ಅರಣ್ಯಾಧಿಕಾರಿಗಳು ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುವ ಜೊತೆಗೆ ಕರಡಿ ದಾಳಿಯ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಒಟ್ಟಿನಲ್ಲಿ ಗಣಿಗಾರಿಕೆಯಿಂದಾಗಿ ವನ್ಯಜೀವಿಗಳು ತೀವ್ರ ಬೆದರುತ್ತಿದ್ದು, ಅವು ಕಾಡು ಬಿಟ್ಟು ನಾಡಿಗೆ ಬರಲು ಪ್ರಮುಖ ಕಾರಣ ಗಣಿಗಾರಿಕೆ ಬ್ಲಾಸ್ಟಿಂಗ್ ಎಂದು ಹೇಳಲಾಗುತ್ತಿದೆ. ಅಲ್ಲದೆ ಕಾಡಂಚಿನಲ್ಲಿ ರೈತರು ವನ್ಯಜೀವಿಗಳಿಗೆ ತೊಂದರೆಯಾಗುವ ರೀತಿಯಲ್ಲಿ ನಡೆದುಕೊಳ್ಳುತ್ತಿರುವುದು ಮತ್ತೊಂದು ಕಾರಣವಾಗಿದ್ದು, ಇದರಿಂದಾಗಿ ವನ್ಯಜೀವಿಗಳು ಅರಣ್ಯದಿಂದ ನಾಡಿನತ್ತ ಮುಖ ಮಾಡುತ್ತಿವೆ. ಜನರ ಮೇಲೆ ದಾಳಿ ಮಾಡುವ ಯಾವುದೇ ಉದ್ದೇಶ ವನ್ಯಜೀವಿಗಳಿಗೆ ಇರುವುದಿಲ್ಲವಾದರೂ ಏಕಾಏಕಿ ಎದುರಿಗೆ ಮನುಷ್ಯ ಬಂದಾಗ ತನ್ನನ್ನು ತಾನು ಕಾಪಾಡಿಕೊಳ್ಳಲು ಚಿರತೆ, ಕರಡಿಯಂತಹ ಪ್ರಾಣಿಗಳು ಮನುಷ್ಯರ ಮೇಲೆ ದಾಳಿ ಮಾಡುತ್ತವೆ ಎಂದು ವನ್ಯಜೀವಿ ತಜ್ಞರು ಹೇಳಿದ್ದಾರೆ.
ಈ ರೀತಿ ಕರಡಿಗಳು ತೋಟಗಳಲ್ಲಿದ್ದಾಗ ಮುಖಾಮುಖಿ ಆದಾಗ ಆದಷ್ಟು ಶಬ್ದ ಮಾಡ್ದೇ ದೂರದಲ್ಲೇ ಉಳಿದು ಕಾಯಬೇಕು. ಅದು ಹಗಲೊತ್ತಾಗ್ತಿದ್ದಂಗೆ ಅದು ವಾಪಸ್ ಅದು ಅರಣ್ಯಕ್ಕೆ ಹೊರಟೋಗುತ್ತೆ, ಯಾವುದೇ ರೀತಿ ತೊಂದರೆ ಮಾಡಲ್ಲ. ಎಸ್ಪೆಷಲಿ ಅವು ಮರಿಗಳ ಜೊತೆ ಇದ್ದಾಗ ತುಂಬ ಜಾಗರೂಕತೆಯಿಂದ ಇರಬೇಕು. ಅದು ನೋಡಿದಾಗ ಏನೂ ಇಲ್ಲ, ಶಬ್ದ ಮಾಡ್ದಂಗೆ ದೂರದಲ್ಲಿ ಹೋಗಿ ಸುರಕ್ಷಿತವಾದ ಜಾಗಕ್ಕೆ ಹೋಗಿ ಕಾಯಬೇಕಷ್ಟೆ. ಅದರಷ್ಟಕ್ಕೆ ಅದು ಹೊರಟೋಗುತ್ತೆ. ಅದನ್ನು ಬೆದರಿಸ್ಲಿಕ್ಕೆ ಹೋಗೋದು, ಅದಕ್ಕೆ ಕಲ್ಲು ಹೊಡೆಯೋದು, ಶಬ್ದ ಮಾಡೋದೆಲ್ಲ ಮಾಡಿದಾಗ ಅದು ಮರಿಗಳಿಗೆ ಅಥವಾ ಅದಕ್ಕೇನೆ ತೊಂದರೆ ಉಂಟಾಗುತ್ತೆ ಅನ್ನೋ ಒಂದು ಭಾವನೆಯಲ್ಲಿ ಅದು ಬಂದು ಮನುಷ್ಯನ ಮೇಲೆ ದಾಳಿ ಮಾಡಿಬಿಡುತ್ತೆ. ಮುಖಾಮುಖಿ ಆದಾಗ ಆದಷ್ಟು ನಾವು ಸೈಲೆಂಟಾಗಿ ಅದರ ದಾರಿನ ಬಿಟ್ಬಿಟ್ಟು ದೂರಕ್ಕೆ ಹೋಗಿ ಸುರಕ್ಷಿತವಾದ ಪ್ರದೇಶದಲ್ಲಿ ನಿಂತ್ಕೊಂಡು ಕಾಯಬೇಕು. ಅಲ್ಲಿ ಆವಾಗ ಆ ಪ್ರಾಣಿ ಅದ್ರ ಪಾಡಿಗೆ ಅದು ಹೊರಟೋಗುತ್ತೆ.
ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿಯೂ ಇತ್ತೀಚಿನ ದಿನಗಳಲ್ಲಿ ಕಾಡು ಪ್ರಾಣಿಗಳು ಮತ್ತು ಜನರ ಮಧ್ಯೆ ಸಂಘರ್ಷ ಆರಂಭವಾಗಿದ್ದು, ಇದು ತಾರಕಕ್ಕೇರುವ ಮುನ್ನವೇ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ಸಂಘರ್ಷಕ್ಕೆ ಕಡಿವಾಣ ಹಾಕುವ ಕುರಿತು ಚಿಂತನೆ ನಡೆಸಿ ಪರಿಹಾರ ಸೂಚಿಸಬೇಕಿದೆ. ಇಲ್ಲವಾದಲ್ಲಿ ಈ ಸಂಘರ್ಷ ಮತ್ತಷ್ಟು ಉಲ್ಬಣಗೊಂಡು ಪರಿಸ್ಥಿತಿ ಕೈ ಮೀರುವ ಆತಂಕ ಇದ್ದು, ಅರಣ್ಯಾಧಿಕಾರಿಗಳು ಕೂಡಲೇ ಈ ಸಮಸ್ಯೆ ಪರಿಹಾರಕ್ಕೆ ಗಮನ ಹರಿಸುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. Towdanahalli Ramesh, CTV news, Chikkaballapur.